ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತು ನಿಮಗೆ ಒಂದು ರೆಸಿಪಿ ತೋರಿಸ್ಕೊಡ್ತೀನಿ. ಅದು ಯಾವುದಪ್ಪ ಅಂದರೆ ಈರುಳ್ಳಿ ಬೋಂಡ. ಇದು ಯಾಕಂದರೆ ಇವತ್ತು ಯಾಕೆ ಮಾಡಕತ್ತೀನಿ ಅಂದ್ರೆ, ನಮ್ಮ ಮಾವರು ಆರಾಮಿಲ್ವಲ್ಲ, ಏನು ತಿನ್ನಂಗೆ ಆಗವಲ್ತಂತ, ಬಾಯಿ ಎಲ್ಲ ಕಹಿ ಹಾಕತ್ತಿತ್ತಂತ. ಅದಕ್ಕೆ ಏನಾದರೂ ಬೋಂಡ ಆಗಲು ಏನಾದರೂ ವಡೆ ಏನಾದರೂ ಮಾಡ್ಕೊಡವ ಅಂದರು. ಅದಕ್ಕೆ ನಾನು ಇವತ್ತು ನಮ್ಮ ಮಾವರ ಸಲಗ ಈರುಳ್ಳಿ ಬೋಂಡ ಮಾಡಕತ್ತೀನಿ. ಅದು ಹೇಗಂತ ನಿಮಗೂ ತೋರಿಸ್ಕೊಡ್ತೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ನೀಡಿ. ಹಿಂಗೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಯಾವ ಥರ ಈರುಳ್ಳಿ ಬೋಂಡ ಮಾಡಬೇಕು ಅನ್ನೋದನ್ನು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತೋರಿಸ್ಕೊಡ್ತೀನಿ ನೋಡಿ. ಫ್ರೆಂಡ್ಸ್, ವಿಡಿಯೋ ನೋಡೋಣ ಬನ್ನಿ. ಈರುಳ್ಳಿ ಬೋಂಡ ಮಾಡೋಕ್ಕೆ ಏನೇನು ಬೇಕು ಅನ್ನೋದನ್ನು ಫಸ್ಟ್ ಹೇಳ್ಕೊಡ್ ಹೇಳ್ತೀನಿ. ಈರುಳ್ಳಿ ಈ ಥರ ಸಣ್ಣದಾಗಿ ಉದ್ದುದ್ದಕ್ಕೆ ಹೆಚ್ಕೊಂಡಿರ್ಬೇಕು. ಮತ್ತು ಹಸಿ ಕಡಲೆ ಹಿಟ್ಟು, ಮತ್ತು ಅಕ್ಕಿ ಹಿಟ್ಟು, ಮತ್ತು ಎಣ್ಣೆ, ಜೀರಿಗೆ, ಉಪ್ಪು, ಕೊತ್ತಂಬರಿ, ಅರಿಶಿಣ ಇಷ್ಟು ಬೇಕು. ಯಾವ ಥರ ಮಾಡೋದನ್ನು ಹೇಳ್ಕೊಡ್ತೀನಿ ಬನ್ನಿ. ಮೊದಲಿಗೆ ಎಣ್ಣೆ ಕಾಯಕ್ಕಿಡೋಣ. ಇದನ್ನೆಲ್ಲ ಕಲಸ್ಕೊಳ್ಳೋಕ್ಕೆ ಎಣ್ಣೆ ಕಾಯ್ತೈತಿ. ಆಮೇಲೆ ಎಲ್ಲನೂ ಕರಿಯೋಕೆ ಬರುತ್ತೆ ಅಷ್ಟೊತ್ತರಲ್ಲಿ. ಈಗ ಒಲೆ ಹಚ್ಕೊಳ್ಳೋಣ ಬನ್ನಿ. ಈಗ ಒಲೆ ಹಚ್ಚಿ ಒಂದು ಬಾಣಲೆ ಇಟ್ಟಿದ್ದೀನಿ. ಇದಕ್ಕೆ ಎಣ್ಣೆ ಹಾಕೊಳ್ಳೋಣ. ಎಣ್ಣೆ ಹಾಕಾಯ್ತು. ಈಗ ಎಣ್ಣೆ ಕಾಯಲಿ. ಇದಕ್ಕೆ ಬೋಂಡ ಮಾಡೋಕೆ ಏನೇನು ಬೇಕು ಎಲ್ಲ ಕಲಸ್ಕೊಳ್ಳೋಣ. ಅಷ್ಟೊತ್ತಲ್ಲಿ ಎಣ್ಣೆ ಕಾಯುತ್ತಾ ಈಗ ಸಣ್ಣದಾಗಿ ಈರುಳ್ಳಿ ಕತ್ತರಿಸಿದೀವಲ್ಲ, ಅದಕ್ಕೆ ಸಣ್ಣದಾಗಿ ಆಲೂಗಡ್ಡೆನ ತುರ್ಕೊಂಡಿದ್ದೀನಿ. ಅದನ್ನ ಆಲೂಗಡ್ಡೆ ತುರ್ಕೊಂಡು ನೀರಲ್ಲಿ ತೊಳೆದು ನೀರನ್ನೆಲ್ಲ ಹಿಂಡಿ ತಗೊಂಡಿದ್ದೀನಿ. ಒಂದು ಆಲೂಗಡ್ಡೆ ತಗೊಂಡಿದ್ದೀನಿ. ಅದನ್ನು ಈಗ ಈರುಳ್ಳಿಗೆ ಬೆರೆಸೋಣ. ಆಲೂಗಡ್ಡೆ ತುರಿನೂ ಹಾಕಾಯ್ತು. ಈಗ ಇದಕ್ಕೆ ಸ್ವಲ್ಪ ಖಾರ ಅರಿಶಿಣ ಹಾಕೊಳ್ಳೋಣ. ಇದಕ್ಕೆ ಖಾರ ಅರಿಶಿಣನೂ ಹಾಕಾಯ್ತು. ಈಗ ಸ್ವಲ್ಪ ಉಪ್ಪು ಸೇರ್ಸೋಣ. ಉಪ್ಪು ಸಹ ಹಾಕಾಯ್ತು. ಈಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ. ಈಗ ಕೊತ್ತಂಬರಿ ಸೊಪ್ಪು ಹಾಕಾಯ್ತು. ಈಗ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಾಯ್ತು. ಈಗ ಇದನ್ನಷ್ಟು ನೀರು ಹಾಕ್ದೇನೆ ಚೆನ್ನಾಗಿ ಕಲಸ್ಕೊಳ್ಳೋಣ. ಈರುಳ್ಳಿಯಲ್ಲಿ ನೀರಿರುತ್ತಲ್ಲ, ಅದೇ ಸಾಕು. ನೀರು ಒಂಚೂರು ಹಾಕ್ಬಾರ್ದು. ಈಗ ಇದನ್ನ ಚೆನ್ನಾಗಿ ಕಲಸ್ಕೊಳ್ಳೋಣ. ಯಾವ ಥರ ಕಲ್ಸ್ಕೊಂತೀನಿ ನೋಡಿ ನೀವು. ನೋಡಿ ಫ್ರೆಂಡ್ಸ್, ಈ ಥರ ಕಲಸ್ಕೊಂಡಿದ್ದೀನಿ. ಈಗ ಇದಕ್ಕೆ ಅಕ್ಕಿ ಹಿಟ್ಟು ಮತ್ತು ಕಡಲೆ ಹಿಟ್ಟು ಹಾಕೊಳ್ಳೋಣ.
ಈಗ ಇದಕ್ಕೆ ಅಕ್ಕಿ ಹಿಟ್ಟು ಮತ್ತು ಕಡಲೆ ಹಿಟ್ಟು, ಸ್ವಲ್ಪ ಸೋಡಾ ಹಾಕಿದ್ದೀನಿ. ಈಗ ಇವನ್ನೆಲ್ಲನೂ ಚೆನ್ನಾಗಿ ಕಲಸ್ಕೊಳ್ಳೋಣ. ಈಗ ಎಲ್ಲಾನು ಚೆನ್ನಾಗಿ ಕಲಸ್ಕೊಂಡಿದ್ದೀನಿ. ಬೋಂಡ ಮಾಡೋಕೆ ಏನೇನು ಬೇಕು ಎಲ್ಲ ಹಾಕಿ ಕಲಸಿದ್ದೀನಿ. ಈಗ ಏನಿಲ್ಲ, ಎಣ್ಣೆನೂ ಕಾದಿದೆ. ಇದನ್ನೆಲ್ಲಾನು ಸಣ್ಣ ಸಣ್ಣ ಉಂಡೆ ಹಾಕಿ ಎಣ್ಣೆಲಿ ಕರಿಯೋಣ. ಎಣ್ಣೆನೂ ಚೆನ್ನಾಗಿ ಕಾದಿದೆ. ಇದನ್ನು ಸಣ್ಣ ಸಣ್ಣ ಉಂಡೆ ಹಾಕಿ ಹಾಕೊಳ್ಳೋಣ. ಇದನ್ನು ಸಣ್ಣ ಉರಿಲಿ ಬೇಯಿಸ್ಕೋಬೇಕು, ಯಾಕಂದ್ರೆ ಈರುಳ್ಳಿ ಹಾಕಿರುತ್ತಲ್ಲ, ಈರುಳ್ಳಿ ಬೇಗ ಸೀದೋಗ್ಬಿಡುತ್ತೆ. ಈಗ ಸಣ್ಣ ಉರಿಲಿ ಬೇಯಿಸ್ಕೋಬೇಕು. ಈಗ ಎಲ್ಲಾನು ಚೆನ್ನಾಗಿ ಬೆಂದಿದೆ. ಈಗ ಒಂದು ಪ್ಲೇಟಲ್ಲಿ ತಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈ ಈರುಳ್ಳಿ ಬೋಂಡ ರೆಡಿ ಆಯಿತು. ಯಾವ ಥರ ಮಾಡಬೇಕು ಅನ್ನೋದನ್ನು ವಿಡಿಯೋದಾಗ ಸಂಪೂರ್ಣವಾಗಿ ತೋರಿಸಿದ್ದೀನಿ. ನೀವು ಬೇಕಾದರೆ ಈ ವಿಡಿಯೋ ನೋಡಿಕೊಂಡು ಈರುಳ್ಳಿ ಬೋಂಡ ಮಾಡ್ಕೋಬೋದು. ಸರಿ ಆಯಿತು. ಈಗ ಇದನ್ನೆಲ್ಲ ಮಾವನಿಗೆ ಕೊಟ್ಟು ಮತ್ತು ನಮ್ಮ ಮನೆಯವ್ರಿಗೆ ಕೊಟ್ಟು, ಇವತ್ತು ನಮ್ಮ ಶೂ ನಮ್ಮ ಮನೆಯವರು ಹೊಲಕ್ಕೆ ಹೋದ್ನಂತ ನೆವ ಮಾಡ್ಕೊಂಡು ತನ್ನ ಫ್ರೆಂಡನ್ನ ಆಕಿ ಸೆಟಪ್ನ ಮೀಟ್ ಮಾಡಕ್ಕೆ ಹೊಂಟಾರ. ನಾನು ಎಲ್ಲ ಮನೇಲಿ ಕೆಲಸ ಎಲ್ಲ ಮುಗಿಸ್ಕೊಂಡು ಸರೋಜಕ್ಕನ ಕರ್ಕೊಂಡು ಇವತ್ತು ಯಾರನ್ನ ಮೀಟ್ ಮಾಡ್ತಾರ ಅಂತಂದು ಮುಂದಿನ ವಿಡಿಯೋದಾಗ ತೋರಿಸ್ಕೊಡ್ತೀನಿ. ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ನೀಡಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋ ಜೊತೆ ಸಿಗ್ತೀವಿ. ಧನ್ಯವಾದಗಳು.